ಆಗಿದೆ. ವಿಮಾನದಲ್ಲಿ ಪ್ರಯಾಣಿಕರು ಇದ್ರು, ಅದರ ಸಾಮರ್ಥ್ಯ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಪ್ರಯಾಣಿಕರು ಆದ್ರೆ ಎಷ್ಟು ಮಂದಿ ಪ್ರಯಾಣಿಕರು ಇದ್ರು ಅನ್ನೋದು ಇಲ್ಲಿಯವರೆಗೂ ಕೂಡ ಸ್ಪಷ್ಟವಾದಂತ ಮಾಹಿತಿ ಸಿಕ್ಕಿಲ್ಲ. ನೋಡಿ, ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಾ ಇದ್ದಂಥ ವಿಮಾನ ಇದು. ಆ ವಿಮಾನ ಪತನಗೊಂಡಿದೆ. ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಾ ಇದ್ದಂಥ ವಿಮಾನ A one A I one seven one Boeing ವಿಮಾನ. ಆ ವಿಮಾನದಲ್ಲಿ ನೂರ ಎಂಬತ್ತು ಪ್ರಯಾಣಿಕರು ಪ್ರಯಾಣವನ್ನ ಮಾಡ್ತಾ ಇದ್ರು ಅನ್ನೋದು ಈಗ ಸಿಕ್ಕಿರುವಂತ ಮಾಹಿತಿ. ಆ ನೂರ ಎಂಬತ್ತು ಪ್ರಯಾಣಿಕರ ಸ್ಥಿತಿ ಹೇಗಿದೆ, ಏನಾಗಿದ್ದಾರೆ ಅನ್ನೋದು ಇನ್ನಷ್ಟೇ ಮಾಹಿತಿ ಸಿಗಬೇಕು. ನೋಡಿ, A I one seven one Boeing seven eight seven ವಿಮಾನ ಅಹಮದಾಬಾದಿಂದ ಲಂಡನ್ಗೆ ಹೋಗ್ತಾ ಇತ್ತು. ಒಂದು ಐವತ್ತಕ್ಕೆ ಎಮರ್ಜೆನ್ಸಿ ಡಿಕ್ಲೇರ್ ಕೂಡ ಆಗಿತ್ತು. ಇನ್ನೂರ ಅರವತ್ತ ಎಂಟು ಕೆಪಾಸಿಟಿ ಇರುವಂತ ವಿಮಾನ ಇದು. ಪ್ರಯಾಣಿಕರು ಇನ್ನೂರ ಅರವತ್ತೆಂಟು ಪ್ರಯಾಣಿಕರು ಪ್ರಯಾಣವನ್ನ ಮಾಡ್ಬೋದು. ಆದ್ರೆ ಎಕ್ಸಾಕ್ಟ್ ನಂಬರ್ ಪ್ಯಾಸೆಂಜರ್ ಎಷ್ಟಿದ್ರು ಅಂತೇಳಿ ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಆಲ್ರೆಡಿ ಅಧಿಕಾರಿಗಳು ಪ್ರಯಾಣಿಕರು ಯಾರೆಲ್ಲ ಇದ್ರು, ಎಷ್ಟು ಜನ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಒಂದು ಐವತ್ತರ ಸುಮಾರಿಗೆ ನಡೆದ ಘಟನೆ ಇದು. ಲಂಡನ್ಗೆ ಟೇಕ್ ಆಫ್ ಆದ ಕೆಲವೇ ಕೆಲವು ಕ್ಷಣದಲ್ಲಿ ಪತನ ಸಂಭವಿಸಿದೆ. ಸದಸ್ಯ ಪ್ಯಾಸೆಂಜರ್ನ ಎಷ್ಟು ಜನ ಇದ್ರು, ಯಾರೆಲ್ಲ ಇದ್ರು ಅವರ ಮಾಹಿತಿಯನ್ನ ಕೊಡಿ ಅಂತೇಳಿ ಈಗ ಕೇಳಲಾಗ್ತಾ ಇದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. A A one one seven one Boeing seven eight seven ವಿಮಾನ ಇದು ಅಹಮದಾಬಾದಿಂದ ಲಂಡನ್ಗೆ ಪ್ರಯಾಣವನ್ನ ಮಾಡ್ತಾ ಇತ್ತು. ಇವತ್ತು ಟೇಕ್ ಆಫ್ ಆದಂತ ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಮಾನ ಪತನ ಆಗಿದೆ. ಒಂದು ಐವತ್ತಕ್ಕೆ ಮಧ್ಯಾಹ್ನ ಒಂದು ಐವತ್ತರ ಸುಮಾರಿಗೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಲಾಗಿತ್ತು ಅನ್ನೋದು ಈಗ ಸಿಕ್ಕಿರುವಂತ ಮಾಹಿತಿ. ಇನ್ನೂರ ಅರವತ್ತ ಎಂಟು ಜನ ಸೀಟಿನ ಕೆಪಾಸಿಟಿ ಇರುವಂತಹ ಈ ಒಂದು ವಿಮಾನ ಎಷ್ಟು ಜನ ಪ್ರಯಾಣವನ್ನ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಪ್ರಯಾಣಿಕರ ಬಗ್ಗೆ ಪಿ ಎಂ ಒ ಅಂದ್ರೆ ಪ್ರೈಮ್ ಮಿನಿಸ್ಟರ್ ಆಫ್ ಆಫೀಸ್ ಇದೆಯಲ್ಲ, ಅಲ್ಲಿಂದ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸಗಳಾಗ್ತಾ ಇದೆ. ಪ್ರಯಾಣಿಕರ ಬಗ್ಗೆ ಪ್ರಧಾನಿ ಕಚೇರಿಯಿಂದ ಮಾಹಿತಿಗಳನ್ನ ಕಲೆ ಹಾಕುವ ಕೆಲಸಗಳಾಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ನಟೇಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ನಟೇಶ್, ಈ ಕ್ಷಣಕ್ಕೆ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ನಾಗೇಂದ್ರ ಬಾಬು, ಏನು ಅಹಮದಾಬಾದ್ನಿಂದ ಲಂಡನ್ಗೆ ತೆರಳ್ತಾ ಇದ್ದಕ್ಕಂತಹ ಏರ್ ಇಂಡಿಯಾ ವಿಮಾನ ಈಗ ಪತನ ಆಗಿರುವಂತದ್ದು ಅನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಪ್ರಮುಖವಾಗಿ ಯಾವ ರೀಸನ್ಗೆ ಎನ್ನುವಂತಹ ಮಾಹಿತಿ ಸದ್ಯದಲ್ಲೇ ಲಭ್ಯ ಆಗ್ಬೇಕಿದೆ. ಒಟ್ಟು ಐನೂರಕ್ಕೂ ಹೆಚ್ಚು ಜನ ಪ್ರಯಾಣ ಮಾಡಬೇಕಾಗಿದ್ದಂತಹ ಈ ಒಂದು ವಿಮಾನದಲ್ಲಿ ಒಟ್ಟು ಆನ್ ಬೋರ್ಡಿಂಗ್ ಆಗಿದ್ದಂಥವರು ನೂರ ಎಂಬತ್ತು ಜನ ಪ್ರಯಾಣಿಕರು. ಅದರಲ್ಲಿ ಎಷ್ಟು ಜನ ಸೇಫ್ ಆಗಿದ್ದಾರೆ ಅಥವಾ ಎಷ್ಟು ಜನ ಏನು ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಮೃತಪಟ್ಟಿದ್ದಾರಾ, ಏನಾಗಿದೆ ಅನ್ನೋದ್ರ ಬಗ್ಗೆ ಸದ್ಯದಲ್ಲೇ ಮಾಹಿತಿ ಅಪ್ಡೇಟ್ ಆಗಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಧಾನಿ ಮಂತ್ರಿಗಳ ಕಚೇರಿಯಿಂದ ಈಗಾಗಲೇ ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ತೆಗೆದುಕೊಳ್ಳುವಂತಹ ಕೆಲಸವನ್ನ ಅಲ್ಲಿನ ಅಧಿಕಾರಿಗಳು ಕೂಡ ಕೂಡ ಮಾಡ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಒಟ್ಟು ನೂರ ಎಂಬತ್ತು ಜನ ಪ್ರಯಾಣಿಕರು ಆನ್ ಬೋರ್ಡ್ ಆಗಿರೋದ್ರಿಂದ ಅಲ್ಲಿ ಇದ್ದಂತಹ ಒಟ್ಟು ಪ್ರಯಾಣಿಕರ ಸಂಖ್ಯೆ ಈಗ ನೂರ ಎಂಬತ್ತು ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಏರ್ ಇಂಡಿಯಾ ವಿಮಾನ ಏನಿದೆ ಇದು ಅಹಮದಾಬಾದ್ನಿಂದ ಲಂಡನ್ಗೆ ಹೋಗ್ಬೇಕಾಗಿತ್ತು. ಆ ಒಂದು ಗಂಟೆಯ ಸುಮಾರಿನಲ್ಲಿ ಇದನ್ನ ಎಮರ್ಜೆನ್ಸಿ ಡಿಕ್ಲೇರ್ ಕೂಡ ಮಾಡ್ತಾರೆ. ಅಂದ್ರೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಂತಹ ಸಂದರ್ಭದಲ್ಲಿ ಆ ಆ ಒಂದು ಫ್ಲೈಟ್ ನಲ್ಲಿ ಯಾವುದೋ ಒಂದು ಸಮಸ್ಯೆ ಆಗಿದೆ ಎನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗಿದೆ. ಅದೇ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಅದರ ಅದನ್ನ ಅದರ ಸಂಪೂರ್ಣ ಮಾಹಿತಿಯನ್ನ ತೆಗೆದುಕೊಳ್ಳುವಂತಹ ಕೆಲಸವನ್ನ ಅಲ್ಲಿನ ಏರ್ಫೋರ್ಸ್ ಕೂಡ ಮಾಡುತ್ತೆ. ಇದಾದ ನಂತರದಲ್ಲಿ ಪ್ರಮುಖವಾಗಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು, ಘಟನೆಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ಮಾಹಿತಿಯನ್ನ ತೆಗೆದುಕೊಳ್ಳುವಂತಹ ಕೆಲಸವನ್ನ ಈಗ ಪ್ರಧಾನಿ ಕಚೇರಿಯಿಂದ ಕೂಡ ಮಾಡಿರ್ತ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಭಾರತದಿಂದ ಅಹಮದಾಬಾದ್ನಿಂದ ಹೊರಟಂತವ್ರು ಎಷ್ಟು ಜನ ಇದ್ದಾರೆ ಮತ್ತೆ ಪ್ರಯಾಣಿಕರು ಎಲ್ಲೆಲ್ಲಿಂದ ಹೊರಟಿದ್ರು ಅವರ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸವನ್ನ ಕೂಡ ಈಗ ಮಾಡಲಾಗ್ತಾ ಇದೆ. ಯಾಕಂದ್ರೆ ನೂರ ಎಂಬತ್ತು ಜನ ಪ್ರಯಾಣಿಕರು ಇದ್ದಂತಹ ಸಂದರ್ಭದಲ್ಲಿ ಇದು ದೊಡ್ಡ ಮಟ್ಟ
ನಟೇಶ್ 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 ಈಗ ಒಂದು ಅಪ್ಡೇಟ್ ಸಿಗ್ತಾ ಇದೆ. ಇನ್ನೂರ ನಲವತ್ತ ಎರಡು ಜನ ಪ್ರಯಾಣಿಕರು ಆನ್ ಬೋರ್ಡ್ ಇದ್ರು ಅಂತ ಹೇಳಿ ಅಹಮದಾಬಾದ್ ಗುಜರಾತ್ ಅಲ್ಲಿ ಏನ ಘಟನೆ ಇದೆಯಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ state police control room confirmation ಅನ್ನ ಮಾಡ್ತಾ ಇದೆ. ಈ ಕ್ಷಣದ ಅಪ್ಡೇಟ್ ಈ ಕ್ಷಣದ ಅಪ್ಡೇಟ್ ಇನ್ನೂರ ನಲವತ್ತ ಎರಡು ಜನ ಪ್ಯಾಸೆಂಜರ್ಗಳು ಆನ್ ಬೋರ್ಡ್ ಆಗಿದ್ರು ಅಂತೇಳಿ.
ನಟೇಶ್.
ಎಸ್ ನಾಗೇಂದ್ರ ಬಾಬು, ಈಗ ಆನ್ ಬೋರ್ಡ್ ಸಂಖ್ಯೆ ಈಗ ಪ್ರಮುಖವಾಗಿ ಒಂದಷ್ಟು ಅಪ್ಡೇಟ್ ಕೂಡ ಆಗ್ತಾ ಇದೆ. ಜಾಸ್ತಿ ಅಂದ್ರೆ ಇನ್ನೂರಕ್ಕೂ ಹೆಚ್ಚು ಜನ ಇದ್ರು ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಯಾಕಂದ್ರೆ ಕ್ಲಿಯರ್ ಕಟ್ ಮಾಹಿತಿ ಸಿಗಬೇಕು ಅಂತಂದ್ರೆ ಈಗಾಗಲೇ ಪ್ರಧಾನ ಪ್ರಧಾನಿ ಕಚೇರಿಯಿಂದ ಕೂಡ.
ನಟೇಶ್, ಹಾಗೆ ಸಂಪರ್ಕದಲ್ಲೇ ರೀ. ಅಹಮದಾಬಾದ್ನಲ್ಲಿ ಆದಂತ ವಿಮಾನ ಪತನಕ್ಕೆ ಸಂಬಂಧಪಟ್ಟಂತೆ ವಿಮಾನ ಪತನದ ಅತಿ ದೊಡ್ಡ ಸುದ್ದಿ, ಪತನವಾದ ವಿಮಾನದಲ್ಲಿ ಇನ್ನೂರ ನಲವತ್ತ ಎರಡು ಜನ ಪ್ರಯಾಣಿಕರಿದ್ರು. ಗುಜರಾತ್ ಪೊಲೀಸರಿಂದ ಈಗ ಅಧಿಕೃತವಾದಂತ ಮಾಹಿತಿ ಹೊರಬಿದ್ದಿದೆ. ಇನ್ನಷ್ಟು ಮಾಹಿತಿಗಾಗಿ ತನಿಖೆ ಮುಂದುವರೆದಿದೆ. ಎಷ್ಟು ಜನ ಆನ್ಬೋರ್ಡ್ ಇದ್ರಲ್ಲ, ಅದರಲ್ಲಿ ಎಷ್ಟು ಜನ ಸೇಫ್ ಆಗಿದ್ದಾರೆ ಅನ್ನೋದು ಈಗ ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ. ಮಾಹಿತಿಯನ್ನ ಕೊಡ್ತಾ ಇದ್ರು ನಮ್ಮ ದೆಹಲಿ ಪ್ರತಿನಿಧಿ ನಟೇಶ್. ನಟೇಶ್, ಈಗ ಇನ್ನೂರ ನಲವತ್ತೆರಡು ಜನ ಪ್ರಯಾಣಿಕರು ಇದ್ರು ಅಂತೇಳಿ ಪೊಲೀಸರು ಕನ್ಫರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಅವರ ಸ್ಥಿತಿ ಹೇಗಿದೆ, ಅದರ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ ಇದೆಯಾ? ಎಲ್ಲರೂ ಸೇಫ್ ಆಗಿದ್ದಾರಾ ಅಥವಾ ಹೇಗೆ?
ನಾಗೇಂದ್ರ ಬಾಬು, ಈಗಾಗಲೇ ಒಂದು ಐವತ್ತಕ್ಕೆ ಸರಿಯಾಗಿ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡಿದ್ರು. ಡಿಕ್ಲೇರ್ ಮಾಡಿದಂತಹ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಅಲ್ಲಿನ ಅಧಿಕಾರಿಗಳು ಕೂಡ ಮಾಡಿದ್ದಾರೆ. ಈಗ ಅಹಮದಾಬಾದ್ನಿಂದ ಹೊರಟಂತಹ ಆ, ಏನು ಏರ್ ಇಂಡಿಯಾ ವಿಮಾನ ಇದೆ, ಇದು ಅಪಘಾತ ಆಗುವಂತಹ ಸಂದರ್ಭದಲ್ಲಿ, ಈ ಒಂದು ಘಟನೆ ಆದಂತಹ ಸಂದರ್ಭದಲ್ಲಿ ಆನ್ ಬೋರ್ಡಿಂಗ್ ಡೀಟೇಲ್ಸ್ ಅನ್ನ ಕೂಡ ಈಗ ಅಲ್ಲಿನ ಪೊಲೀಸರು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಅದರ ಎಕ್ಸಾಕ್ಟ್ ಅಂದ್ರೆ ಅಲ್ಲಿ ಏನಾಗಿದೆ, ಜೊತೆಗೆ.